ಇನ್ನು ಹಾಸನದಲ್ಲಿ ನಾಪತ್ತೆಯಾಗಿದ್ದಂಥ ವಿದ್ಯಾರ್ಥಿಗಳು ಪತ್ತೆಯಾಗಿದ್ದಾರೆ. ಹಾಸನದಲ್ಲೂ ಕೂಡ ಮೂವರು ವಿದ್ಯಾರ್ಥಿಗಳು ನಾಪತ್ತೆ ಆಗ್ಬಿಟ್ಟಿದ್ರು. ಎಲ್ಲೋದ್ರು ಅಂತ ಗೊತ್ತಾಗಿರಲಿಲ್ಲ. Kuniganahalli ಯಲ್ಲಿ ನಾಪತ್ತೆಯಾಗಿದ್ದಂಥ SSLC ವಿದ್ಯಾರ್ಥಿಗಳು, Kuniganahalli ಯಲ್ಲಿ SSLC ವಿದ್ಯಾರ್ಥಿಗಳು ಇದ್ದಕ್ಕಿದ್ದಂಗೆ ಸ್ಕೂಲ್ಗೆ ಹೋಗ್ತೀವಿ ನಾವು ಅಂತ ಹೇಳಿ ಹೊರಟೋದವರು ನಾಪತ್ತೆಯಾಗಿದ್ದರು. ಈಗ ಮಕ್ಕಳು ಈಗ ಮೈಸೂರಿನಲ್ಲಿ ಪತ್ತೆಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಮೈಸೂರಿನಲ್ಲಿ ಮೂವರು ವಿದ್ಯಾರ್ಥಿಗಳು ಈಗ ಪತ್ತೆಯಾಗಿದ್ದಾರೆ. ಶಾಲೆಗೆ ಹೋಗೋದಾಗಿ ಹೇಳಿದ್ದಂಥ ಮೂವರು ಮಕ್ಕಳು ಅದಾದ ಬಳಿಕ ಎಲ್ಲೋದ್ರು ಅಂತ ಗೊತ್ತಾಗ್ತಾ ಇಲ್ಲ. SSLC ಓದ್ತಾ ಇದ್ದಂಥ Sharath, Dhananjay ಮತ್ತು Murali ಈ ಬಗ್ಗೆ ಸಕಲೇಶ್ಪುರ ಗ್ರಾಮಾಂತರ ಠಾಣೆಗೆ ದೂರು ಕೊಡಲಾಗಿತ್ತು. ವಿದ್ಯಾರ್ಥಿ ಬಳಿ ಇದ್ದಂಥ ಮೊಬೈಲ್ ಲೊಕೇಶನನ್ನು ಆಧರಿಸಿ ಪತ್ತೆ ಮಾಡಲಾಗಿದೆ. ಮಕ್ಕಳನ್ನ ಕರೆತರಲು ಮೈಸೂರಿಗೆ ತೆರಳಿರುವಂಥ ಪೊಲೀಸರು ಸಕಲೇಶ್ಪುರದ ಆದರವಳ್ಳಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿವರಾಗಿದ್ದರು. ನಿನ್ನೆ ಬೆಳಿಗ್ಗೆ 7:30 ಸುಮಾರಿಗೆ ಮನೆಯಿಂದ ಶಾಲೆಗೆ ಹೋಗಿದ್ರು. ಶಾಲೆಗೆ ಹೋದವರು ಇದ್ದಕ್ಕಿದ್ದಂಗೆ ನಾಪತ್ತೆ ಆಗ್ಬಿಟ್ಟಿದ್ರು. ಬಹುಶಃ ಪ್ರವಾಸಕ್ಕೆ ಅಂತ ಹೋದರು ಅಥವಾ ಸುತ್ತಾಡೋಕ್ಕೆ ಅಂತ ಹೋದರು ಅಥವಾ ಯಾರು ಕರ್ಕೊಂಡು ಹೋದ್ರು, ಇದೆಲ್ಲವೂ ಕೂಡ ಮಾಹಿತಿ ಗೊತ್ತಾಗಬೇಕಾಗಿದೆ. ಮಕ್ಕಳು ನಾಪತ್ತೆ ಆಗಿದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರ ಪಾಲಕರು ಭಯ ಪಟ್ಕೊಂಡಿದ್ದಾರೆ. ಏನಾಯಿತು ಅಂತ ಅವ್ರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಸಕಲೇಶ್ಪುರ ಗ್ರಾಮಾಂತರ ಠಾಣೆಯಲ್ಲಿ ಮಕ್ಕಳು ನಾಪತ್ತೆ ಆಗಿರೋ ಬಗ್ಗೆ ದೂರನ್ನು ಕೂಡ ಕೊಟ್ಟರು. ಪೊಲೀಸರು ಕೂಡಲೇ ಇದರ ಬಗ್ಗೆ ತನಿಖೆ ಮಾಡಿದ್ರು. ಮಕ್ಕಳ ಬಳಿ ಮೊಬೈಲ್ ಇದೆ ಅನ್ನುವಂಥ ವಿಚಾರ ಪೊಲೀಸರಿಗೆ ಗೊತ್ತಾಯಿತು. ಯಾವಾಗ ಮೊಬೈಲ್ ಇದೆ ಅಂತ ಗೊತ್ತಾಯಿತು, ಅದರ ಸಂಖ್ಯೆಯನ್ನು ಆಧರಿಸಿ ಅವರ ಚಲನವಲನಗಳ ಮೇಲೆ ನಿಗಾ ಇಟ್ಟರು. ಹೀಗಾಗಿ ಅವರ ಲೊಕೇಶನ್ ಆಧಾರದ ಮೇಲೆ ಅವರೆಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಪೊಲೀಸರಿಗೆ ಲಭ್ಯವಾಯಿತು. ಕೂಡಲೇ ಸ್ಥಳೀಯ ಮೈಸೂರು ಪೊಲೀಸರಿಗೆ ಮಾಹಿತಿಯನ್ನು ನೀಡಿ ಅವರನ್ನು ಅಲ್ಲೇ ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈಗ ಪೊಲೀಸರು, ಹಾಸನದ ಪೊಲೀಸರು ಈಗ ಮೈಸೂರಿಗೆ ತೆರಳಿ ಮಕ್ಕಳನ್ನು ವಾಪಸ್ ಹಾಸನಕ್ಕೆ ಕರೆತರ್ತಾ ಇದ್ದಾರೆ.